ಒಂದು 30 ಅಡಿ ರೋಡ್ ಅದೆ ನೋಡಿ. ಇದೆ ಫಾರ್ಮ್ ಇದು. 6 ಎಕರೆ 30 ಗುಂಟೆ, 7 ಎಕರೆಗೆ 10 ಗುಂಟೆ ಕಡಿಮೆ ಇದೆ. ಒಂದು ಬೋರ್ ಅದೆ, ಒಂದು ಮನೆ ಅದೆ. ನೋಡಿ ತೋಟ. ಚೆನ್ನಾಗಿದೆ ತೋಟ. ಡ್ರಿಪ್ ಮಾಡೋರೆ, ನೀರು ಫೈನ್ ಆಗಿದೆ. ಎರಡು ಬೋರ್ ಅದ, ಒಂದು ಬೋರು ರನ್ನಿಂಗ್ ಮಾಡ್ಕೊಂಡ್ರೆ ಒಂದು ಬೋರು ಹಂಗೆ ಬಿಟ್ಟು ಮೋಟ್ರು ಬಿಟ್ಟಿಲ್ಲ, ಅದರಲ್ಲೂ ನೀರು ಚೆನ್ನಾಗಿದೆ. 6 ಎಕರೆ 30 ಗುಂಟೆ ತೋಟ ಫೈನ್ ಆಗದೆ, ಕೆಂಪು ಮಣ್ಣು. ನೋಡಿ ಡ್ರಿಪ್ ಮಾಡೋದು. ಒಂದು ಮನೆ ಐತೆ, ಲೇಬರ್ ಅವರ ಮನೆಯಲ್ಲಿ. ಚೆನ್ನಾಗಿದೆ ತೋಟ, ಫಾರ್ಮ್ ಹೌಸ್, ಮೆಟ್ಲಿಂಗ್ ರೋಡು ಚೆನ್ನಾಗೈತೆ. 30 ಅಡಿ ಐತೆ. ಊರಿಂದ ಒಂದು 500 ಮೀಟ್ರ್ ಒಳಗೆ ಬರಬೇಕು. ನೋಡಿ ತೋಟ.